ನಮಸ್ಕಾರ ಕರ್ನಾಟಕ. ಮೊಹರಂ ಅಂದರೆ ಏನು? ಇದು ಇಸ್ಲಾಂನ ಹೊಸ ವರ್ಷವಾಗಿದೆ.
نبي سلام عليك.
ಅಲ್ಲಾಹನು ಸ್ವತಃ ಇಸ್ಲಾಮಿಕ ಕ್ಯಾಲೆಂಡರ್ನಲ್ಲಿ ಪವಿತ್ರ ತಿಂಗಳುಗಳ ಹೆಸರು ಸೂಚಿಸಿದರು. ಅದರಲ್ಲಿ ಇದು ಒಂದು. ಹಿಜ್ರಾ ಕ್ಯಾಲೆಂಡರ್ನ ಪ್ರಕಾರ ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ನಡೆದ ತ್ಯಾಗ, ಬಲಿ ಮತ್ತು ನ್ಯಾಯಕ್ಕಾಗಿ ತಮ್ಮ ಪ್ರಾಣ ಬಿಟ್ಟ ದಿವಸವಾಗಿದೆ. ಮೊಹರಂ ಪದದ ಅರ್ಥ ಪವಿತ್ರವಾದ, ಹಿಂಸೆ ನಿಷಿದ್ಧ, ತ್ಯಾಗದ ಸಮಯ ಎಂದು ಅರ್ಥ ಹೇಳುತ್ತದೆ. ಹಜರತ್ ಇಮಾಮ್ ಮೌಲಾ ಅಲಿ ಸಲ್ಲಲ್ಲಾಹು ಅಲೈಹಿ ಸಲ್ಲಂ ಅವರು, ಹಜರತ್ ಇಮಾಮ್ ಹಸೇನ್ ಸಲ್ಲಲ್ಲಾಹು ಅಲೈಹಿ ಸಲ್ಲಂ ಅವರು ಮತ್ತು ಹಜರತ್ ಇಮಾಮ್ ಹುಸೇನ್ ಸಲ್ಲಲ್ಲಾಹು ಅಲೈಹಿ ಸಲ್ಲಂ ಅವರು, ಇವರೆಲ್ಲ ಯಾರು? ಇಸ್ಲಾಂನ ಕೊನೆಯ ಪ್ರವಾದಿಗಳಾದ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ಸಲ್ಲಂ ಅವರ ಮಗಳು ಬೀಬಿ ಫಾತಿಮಾ ರದಿಯುಲ್ಲಾ ತಲಾವಲವು ಮತ್ತು ಇವರ ಗಂಡನಾದ ಹಜರತ್ ಇಮಾಮ್ ಮೌಲಾ ಅಲಿ ಸಲ್ಲಲ್ಲಾಹು ಅಲೈಹಿ ಸಲ್ಲಂ ಅವರವರ ಮಕ್ಕಳೇ ಹಸೇನ್ ಮತ್ತು ಹುಸೇನ್ ಹಾಗೂ ಪ್ರವಾದಿ.